2 ದಿವಸ ಆದ್ಮೇಲೆ ಗಾಡಿ ಸಿಕ್ಕಿದೆ. Hit and run case. ಪೊಲೀಸ್ನವರು ಏನ್ ಮಾಡ್ತಾ ಇದ್ದಾರೆ? ಎನ್ಕ್ವೈರಿನೂ ಮಾಡ್ತಾ ಇಲ್ಲ ಅಂತಂದ್ರೆ.
ಆವಾಗ ಬೆಂಗಳೂರಿಂದ ಕರ್ಕೊ ಬಂದಿದ್ದು, ಪ್ರತಿದಿನ ಅವ್ರ ಜೊತೆನೇ ಇದ್ಕೊಂಡು ಏನಾದ್ರು ಆಗ್ಬೋದು ಆಗ್ಬೋದು ಅಂತ ಫುಲ್ ತುಂಬಾ ಫಾಲೋ ಅಪ್ ಎಲ್ಲ ಮಾಡ್ಕೊಂಡಿದ್ವಿ. ಆದ್ರೂ ದೇವರು ಈ ತರ ಅನ್ಯಾಯ ಮಾಡಬಾರ್ದಿತ್ತು.
ರೋಧನೆ, ಮುಗಿಲು ಮುಟ್ಟುವ ಆಕ್ರಂದನ, ಎದ್ದೇಳು ಮಗನೆ ಅಂತ ಕಣ್ಣೀರು ಹಾಕ್ತಿರುವ ತಂದೆ ತಾಯಿ. ನಮ್ಮನ್ನ ನೀನು ನೋಡ್ಕೊಳ್ತಿದ್ದೆ, ಆದ್ರೆ ಇನ್ಯಾರು ನಮಗೆ ದಿಕ್ಕು ಅಂತ ಗೋಳಾಡ್ತಿರೋ ಪೋಷಕರು. ಅಯ್ಯೋ, ಚೇತುನ ದೇವರು ಕರ್ಕೊಂಡ್ಬಿಟ್ಟ, ನಮ್ನೆಲ್ಲ ಬಿಟ್ಟು ಚೇತು ಹೋಗ್ಬಿಟ್ಟ ಅಂತ ಓಡೋಡಿ ಬರ್ತಿರೋ ಸ್ನೇಹಿತರು, ಸಂಬಂಧಿಕರು, ಆತ್ಮೀಯರು. ಎಲ್ಲಿ ನೋಡಿದ್ರೂ ಜನಸಾಗರ, ಎಲ್ಲರ ಕಣ್ಣಾಲಿಗಳಲ್ಲೂ ನೀರು. ಛೇ, ಹೀಗಾಗಬಾರ್ದಿತ್ತು ಅಂತ ನೊಂದುಕೊಳ್ತಿರೋ ಜನರು. ಅಂದ್ಹಾಗೆ ಈ ದೃಶ್ಯ ಕಂಡು ಬಂದದ್ದು Chikkamagaluru ಜಿಲ್ಲೆಯ Mudigere ತಾಲೂಕಿನ ಬೊಮ್ಮನಹಳ್ಳಿಯಲ್ಲಿ. ಹೀಗೆ ಪ್ರತಿಯೊಬ್ಬರೂ ಕಣ್ಣೀರು ಹಾಕ್ತಾ ಇರೋದು ರಂಗನಾಥ್ ಹಾಗೂ ಶಕುಂತ ದಂಪತಿ ಪುತ್ರ ಚೇತನ್ ಸಾವಿಗೆ. ಕೇವಲ 33 ವಯಸ್ಸಿಗೆ ತನ್ನ ಬಾಳಿಗೆ ಗುಡ್ ಬೈ ಹೇಳಿದ್ದಾರೆ ಚೇತನ್. ಕ್ಷಮೆ ಇರ್ಲಿ, ಗುಡ್ ಬೈ ಹೇಳಿದ್ದಾರೆ ಅಂದ್ರೆ ತಪ್ಪಾಗ್ಬಿಡುತ್ತೆ. ಅಜಾಗರೂಕತೆಯಿಂದ ಕಾರು ಚಾಲನೆ ಮಾಡಿದ ವ್ಯಕ್ತಿಯೊಬ್ಬ ಚೇತುವಿನ ಜೀವವನ್ನೇ ತೆಗೆದುಬಿಟ್ಟಿದ್ದಾನೆ. ಆತನ ಮೋಜಿನ ಕಾರು ಚಾಲನೆಗೆ ಮನೆಯಿಂದ ಕೇವಲ 500 ಮೀಟರ್ ದೂರದಲ್ಲಿ ತನ್ನ ಪಲ್ಸರ್ ಬೈಕ್ನಲ್ಲಿ ಹೋಗುತ್ತಿದ್ದವನಿಗೆ ಕಾರು ಡಿಕ್ಕಿ ಕೊಟ್ಟಿದ್ರಿಂದ ಸ್ಥಳದಲ್ಲೇ ಚೇತನ್ ಕುಸಿದು ಬಿದ್ದಿದ್ದಾರೆ. ತಲೆಗೆ ಬಲವಾದ ಏಟು ಆಗಿದ್ರಿಂದ ಸ್ಥಳದಲ್ಲೇ ಒದ್ದಾಡಿದ್ದಾರೆ. ಆದರೆ ಗುದ್ದಿದ್ದ ಕಾರು ಚಾಲಕ ಮಾತ್ರ ನಿಲ್ಲಿಸದೆ ಹಿಟ್ ಅಂಡ್ ರನ್ ಮಾಡಿದ್ದಾನೆ. ಈ ವೇಳೆ ಕಾರು ಬೈಕ್ಗೆ ಗುದ್ದಿ ಪರಾರಿಯಾಗ್ತಿರೋದನ್ನ ಕೆಲವರು ನೋಡಿದ್ದಾರೆ. ಕೊನೆಗೆ ಅದನ್ನ ಸಿಸಿಟಿವಿಯಲ್ಲಿ ಖಚಿತಪಡಿಸಿಕೊಂಡಿದ್ದಾರೆ. ಪ್ರತ್ಯಕ್ಷದರ್ಶಿಗಳು ಆರೋಪಿಸುವ ಪ್ರಕಾರ ಕಾರು Chikkamagaluru ಸಮೀಪದ ಹುಕ್ಕುಂದ ಗ್ರಾಮದ ಸಂದೀಪ್ ಅನ್ನೋರದು ಅಂತ ಆರೋಪ ಮಾಡಲಾಗಿದೆ. ಆದರೆ ಪ್ರಭಾವಿಗಳು ಅವರನ್ನ ಪ್ರಕರಣದಿಂದ ಬಚಾವ್ ಮಾಡಲು ಮುಂದಾಗಿದ್ದಾರೆ ಅಂತ ಕುಟುಂಬಸ್ಥರು, ಸ್ಥಳೀಯರು ಆರೋಪಿಸಿದ್ದಾರೆ. ಆರೋಪಿ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳದಿದ್ರೆ ಉಗ್ರ ಹೋರಾಟ ಮಾಡೋದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಅತ್ತೆ ಮಗ ನಮ್ಮ ಸುಮಾರು ವರ್ಷದಿಂದ ಎಲ್ಲ ಲೈಕ್ ತುಂಬ ಒಳ್ಳೆ ಹುಡುಗ ಅಂತಂದರೆ ಹೇಳ್ತಿರೋದು, ಎಲ್ಲ ಕಷ್ಟ ಕಾರ್ಪಣ್ಯ ಎಲ್ಲದರಲ್ಲೂ ಭಾಗಿಯಾಗಿದ್ದಂಥ ಹುಡುಗ. ಅವ್ನು ಕಳ್ಕೊಂಡು ತುಂಬ ಎಲ್ಲ ಕುಟುಂಬಸ್ಥರಿಗೂ ಎಲ್ಲರಿಗೂ ದುಃಖ ತಂದಿದೆ. ಮತ್ತು ನಾವು ತುಂಬ ಪ್ರಯತ್ನ ಪಟ್ವಿ, ಮಂಗಳೂರು ಕರ್ಕೊಂಡು ಹೋದ್ವಿ, ಮಂಗಳೂರಿಂದ ಮತ್ತು ಮಂಗಳೂರಲ್ಲಿ ಆಗಲ್ಲ ಅಂತಂದರು ಬೆಂಗಳೂರಿಗೆ ಕರ್ಕೊಂಡು ಬಂದ್ವಿ. ಬೆಂಗಳೂರಲ್ಲಿ ಎಲ್ಲಾದರೂ 1% ಬದುಕೋ ಚಾನ್ಸಸ್ ಇದ್ದರೆ ಎಷ್ಟು ಬೇಕಾದ್ರೂ ಖರ್ಚಾಗಲಿ ಉಳಿಸ್ಕೊಳ್ಳೋಣ ಅಂತ ಬಿಟ್ಟು ತುಂಬ ಪ್ರಯತ್ನ ಪಟ್ವಿ. ಆದ್ರೂ ನಮಗೆ ನಿನ್ನೆ ಈ ಥರ ದುರಂತ ಆಗಿದೆ. ಮತ್ತು ಇಲ್ಲಿ ದುರಂತ ಕಾರಣ ಆದಂಥ ವ್ಯಕ್ತಿ ಯಾರು ಆಕ್ಸಿಡೆಂಟ್ ಮಾಡೋಗಿದ್ದಾನೆ, ಇದುವರೆಗೂ ಅವನ ಮೇಲೆ ಕ್ರಮ ಜರುಗಿಸಿಲ್ಲ. ಜಸ್ಟು ಕಾರ್ನ ತಂದ್ಬಿಟ್ಟು ಒಳಗಡೆ ಇಟ್ಕೊಂಡಿದ್ದಾರೆ ಅಷ್ಟೇ ಬಿಟ್ಟರೆ ಅದ್ರ ಮೇಲೆ ಒಂದು FIR ಹಾಕಿಲ್ಲ, ಅದು ಅವನ ಮೇಲೆ FIR ಮಾಡಿಲ್ಲ. ಸಂದೀಪ್ ಪಿ ಅಂತ ಯಾರೋ ಅವನು, ಅವನ ಮೇಲೆ ಅವನಿಗೆ ಅವನು ಒಂದೇ ಒಂದು ಕಾರಣ, ಒಂದೇ ಒಂದು ಚೂರು ಏನೂ ಕೇಳಿದರೆ ನೀವು ಅಲ್ಲಿ ಅವನು ಆಕ್ಸಿಡೆಂಟ ಮಾಡಿಲ್ಲ ಅಂತಾರೆ. ಹಿಟ್ ಆ್ಯಂಡ್ ರನ್ ಕೇಸು, 2 ದಿವಸ ಆದಮೇಲೆ ಗಾಡಿ ಸಿಕ್ಕಿದೆ. ಒಂದು ಅವರಲ್ಲಿ ಗಾಡಿನ ಎಷ್ಟು ಬೇಕಾದ್ರೂ ಹೆಂಗೆ ಬೇಕಾದ್ರೂ ರೆಡಿ ಮಾಡಿಸ್ಕೊಬೋದು, ಅದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. 2 ದಿವಸ ಆದ್ಮೇಲೆ ಗಾಡಿ ಸಿಕ್ಕಿದೆ, ಹಿಟ್ ಆ್ಯಂಡ್ ರನ್ ಕೇಸು. ಪೊಲೀಸ್ನವರು ಏನು ಮಾಡ್ತಾ ಇದ್ದಾರೆ, ಎನ್ಕ್ವೈರಿನ ಮಾಡ್ತಾ ಇಲ್ಲ ಅಂತಂದರೆ ಎಲ್ಲ ಅವರು ಹೆಂಗಿದೆ ಅಂತಂದರೆ ಇದು ಯಾವ ಥರ ಅಂದರೆ ಕಣ್ಮುಂದೆ ಅನ್ಯಾಯ ಆಗ್ತಾಯಿದೆ. ಯಾರಿಗೂ ನಮಗೆ ಏನು ನಾವಿಲ್ಲಿ ಕಷ್ಟದಲ್ಲಿದ್ದೀವಿ, ಅವ್ರುಗಳು ಅವನ್ನ ಕಾಪಾಡೋಕೆ ನೋಡ್ತಾ ಇದ್ದಾರೆ ಎಲ್ಲರನ್ನು. ಇಡೀ ಸಿಸ್ಟಮ್ ಹೇಗಿದೆ ಅಂತಂದರೆ ಒಂಥರ ಅನ್ಯಾಯ, ಕಣ್ಮುಂದೆ ಅನ್ಯಾಯ ಆದರೂ ನಾವು ರಿಯಾಕ್ಟ್ ಮಾಡೋಕ್ಕಾಗ್ತಾಯಿಲ್ಲ, ಆ ಥರ ಇದೆ ಪರಿಸ್ಥಿತಿಗಳು.
6 ಅಡಿ ಎತ್ತರದ ದೇಹ, ಕಟ್ಟು ಮಸ್ತಾದ ದೇಹ. ಇಂತಹ ವ್ಯಕ್ತಿ ಡಿಕ್ಕಿ ರಭಸಕ್ಕೆ ಕೆಳಗೆ ಬಿದ್ದು ಪ್ರಜ್ಞೆ ಕಳೆದುಕೊಳ್ತಾನೆ ಅಂದ್ರೆ ಯಾವ ವೇಗದಲ್ಲಿ ಕಾರು ಗುದ್ದಿರ್ಬೇಕು ಅನ್ನೋದನ್ನ ಜನ ಮಾತಾಡಿಕೊಳ್ತಿದ್ದಾರೆ. ಅಪಘಾತದ ಬಳಿಕ ಚೇತನನ್ನ ಉಳಿಸಿಕೊಳ್ಳೋಕೆ ಕಳೆದ 7 ದಿನಗಳಿಂದ ಇನ್ನಿಲ್ಲದ ಹೋರಾಟವನ್ನ ಕುಟುಂಬಸ್ಥರು, ಸ್ನೇಹಿತರು ಮಾಡಿದ್ದಾರೆ. ಆದ್ರೆ ಏನೇ ಮಾಡಿದ್ರೂ ಉಳಿಸಿಕೊಳ್ಳೋಕೆ ಸಾಧ್ಯವಾಗಲೇ ಇಲ್ಲ. ಜೀವನ್ಮರಣ ಹೋರಾಟ ನಡೆಸಿ ಕೊನೆಗೆ ಉಸಿರು ನಿಲ್ಲಿಸಿದ ಚೇತನ್ರನ್ನ ಇಂದು ಸ್ವಗೃಹ ಬೊಮ್ಮೇನಹಳ್ಳಿಗೆ ತಂದಾಗ ಚೇತನ್ ನೋಡಲು ಜನಸಾಗರವೇ ಹರಿದು ಬಂದಿತ್ತು.
ತುಂಬ ಸ್ಪೀಡಲ್ಲಿದ್ದಾನೆ, ನಾವೇ ನೋಡಿದ್ವಿ, ತುಂಬ ಸ್ಪೀಡಲ್ಲಿದ್ದಾನೆ. ಹೊಡೆದಿದ ತಕ್ಷಣ ನಾವೇ ಎತ್ತಿದ್ದೀವಿ, ಗಾಡಿ ನಂಬರು ನಾವು ನೋಡಿದ್ದೀವಿ. ಅವನೊಂದು ಹೆಂಗ್ಸ್ ಸಮೇತ ಕೂರ್ಸ್ಕೊಂಡು ಬಂದಿದ್ದಾನೆ ಜೊತೆಲಿ, ಅವ್ರ ಮಿಸ್ಸಸ್ ಅನ್ಸುತ್ತೆ, ನಾವು ಕರೆಕ್ಟಾಗಿ ನೋಡಿದ್ರೆ. ಒಟ್ಟಿಗೆ ಒಂದು ಹೆಂಗ್ಸ್ ಒಬ್ಬರು ಇದ್ದರು, ಅವನಿಗೂ ಎಂಗೇಜೇ, ತೀರಾ ಏನು ವಯಸ್ಸಿಗೆ ಏನಲ್ಲ.
ನೀವು ನೇರವಾಗಿ ನೋಡಿದ್ದಕ್ಕೂ CCTVಲಿ ನೋಡಿದ್ರಲ್ಲ ಅದೇ ಕಾರ್ ಅಂತ?
ಅದೇ ಕಾರು ನಾವು ನೋಡಿದ್ದೀವಿ, ಲೈವಾಗೇ ನೋಡಿದ್ದೀವಿ ನಾವು. ಏನೊಂದು 10 ಮೀಟ್ರ್ ದೂರದಲ್ಲಿರ್ಬೋದು ಅಷ್ಟೇ ಅವನು, ನಾವು ಲೈವಾಗೇ ನೋಡಿದ್ದೀವಿ, ಅದೇ ಕಾರು ಅಂತ ಗೊತ್ತು, ಅವ್ನು ನೋಡಿದ್ದೀವಿ. K 18 P ಒಂದೊಂದು ನಂಬರ್ ಕನ್ಫ್ಯೂಸ್ ಇದೆ, ನಾನು ಸ್ಟೇಟ್ಮೆಂಟಲ್ಲೂ ನಾನು ಇದೇ ಕೊಟ್ಟಿರೋದು, ಹೇಳಿದ್ದೀನಿ ನಾನು. ಪೊಲೀಸ್ನವರು ಅಷ್ಟೇ ಕ್ರಮಕ್ಕೆ ತಗೋಬೇಕು ಅವರು.
ಚೇತನ್ BR ಅಂತ ಹಿಟ್ ಅಂಡ್ ರನ್ ಕೇಸಲ್ಲಿ ಏನಂದರೆ ಅಲ್ಲಿ ಸಾವಿನಲ್ಲೂ ಇದು ಸರಿಯಾದ ರೀತಿ ನ್ಯಾಯ ಕೊಡಿಸ್ತಾ ಇಲ್ಲ. ಆಮೇಲೆ ಇದು ಏನು ಪುಟ್ರೆಸ್ಟ್ ಕಟ್ಟಾಗಿದೆ, ಪೊಲೀಸರು ವೈಫಲ್ಯ, ಪೊಲೀಸರು ಸೂಕ್ತವಾದ ಕ್ರಮ ಕೈಗೊಂಡಿಲ್ಲ, ಆ ವ್ಯಕ್ತಿಯನ್ನು ಬಂಧಿಸಿಲ್ಲ ಹಾಗೂ ಸರಿಯಾದ ರೀತಿ ನ್ಯಾಯ ಒದಗಿಸಿಲ್ಲ. ಮಿರರಿಗೆ ಟಚ್ ಆಗಿದೆ ಮತ್ತು ಎರಡು ಕಡೆ ಟೈರಿಗೂ ಟಚ್ ಆಗಿದೆ. ಇದು ಕಾರಿಂದು ಪೇಂಟು ಇದೆ, ಅಲ್ಲ ಬೈಕಿಂದು ಪೇಂಟ್ ಇದೆ. ಹಾಗಾಗಿ ಮತ್ತು ಅವನಿಗೆ ಇಲ್ಲೇವರೆಗೂ ಬಂಧಿಸಿಲ್ಲ. ವ್ಯಕ್ತಿನ ಸರಿಯಾದ ರೀತಿ ನ್ಯಾಯ ಒದಗಿಸ್ಕೊಡ್ಬೇಕಾಗಿ ಸಾವಿರಾರು ಜನ ಸೇರಿದ್ದಾರೆ ಇಲ್ಲಿ. ಬದುಕಿ ಬಾಳಬೇಕಾಗಿರ್ತಕ್ಕಂಥ ಹುಡುಗಗೆ ಅವರು ಬಡ ಕುಟುಂಬದ ಇದಕ್ಕೆ ನಾನು ಅವ್ರ ರಿಲೇಟಿವು, ನಾವು ಕೂಡಿ ಎಲ್ಲ ಓಡಾಡಿರು, ಸರಿಯಾದ ರೀತಿ ಸ್ಪಂದಿಸ್ತಾ ಇಲ್ಲ, ಅವ್ರ ಕಡೆಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಒಂದು ಸೂಕ್ತ ಒಂದು ಕ್ರಮ ಕೈಗೊಳ್ಳಬೇಕಾಗಿ SPಗೆ ಮತ್ತು ಇದಕ್ಕೆ SIಗೆ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗೆ ದಯವಿಟ್ಟು ಮನವಿ ಸಲ್ಲಿಸ್ತಾ ಇದ್ದೀವಿ.
ಮ್ಯಾಸಿವ್ ಆಗಿ ಬ್ರೈನೆಲ್ಲ ಮ್ಯಾಸಿವ್ ಆಗಿದೆ, ಡ್ಯಾಮೇಜ್ ಆಗಿದೆ. ಸ್ವಲ್ಪ ಆ ಥರ ಡ್ಯಾಮೇಜ್ ಆಗಿದ್ದಿದ್ರೆ ಏನಾರು ಮಾಡ್ಬೋದಿತ್ತು. ಅದು ಮ್ಯಾಸಿವ್ ಆಗಿ ಡ್ಯಾಮೇಜ್ ಆಗಿ ಬ್ರೈನೆಲ್ಲ ಫುಲ್ ಬ್ಲಡ್ ಇದಾಗಿ ಅದೇನು ಮುಟ್ಟೋಕ್ಕಾಗಲ್ಲ. ಈಗ ಮುಟ್ಟಿ ನಾವು ಆಪ್ರೇಟ್ ಮಾಡೋಕ್ಕಾಗಲ್ಲ. ಅದು ಇಂಟರ್ಲೈನ್ ಕ್ರಾಸ್ ಆಗಿ ಬ್ರೈನಿಂದ ಕ್ರಾಸ್ ಆಗಿ ಮುಂದೆ ಎಲ್ಲ ಹೋಗಿ ಫುಲ್ ಬ್ರೈನ್ ಡ್ಯಾಮೇಜ್ ಆಗಿದೆ, ತುಂಬ ಮೆಟ್ಟಾಗಿದೆ. ಆ ಥರ ಮಾಡೋಕ್ಕಾಗಲ್ಲ. ಅಲ್ಲೂ ಅವರು ಒಪ್ಸ್ಕೊಡ್ಲಿಲ್ಲ, ತುಂಬ ಕಷ್ಟ ಇದೆ ಅಂತ. ಅಲ್ಲಿಂದ ಆಮೇಲೆ ಸೀದಾ ಬೆಂಗಳೂರಿಗೆ ಕರ್ಕೊಂಡು ಹೋದ್ವಿ. ಅಲ್ಲಿ ಒಂದು 4 ದಿನ ನೋಡಿ, ಬುಧವಾರದಿಂದ ನೋಡಿ ನೋಡಿ ಆ ಚಿಕಿತ್ಸೆಯನ್ನು ಫಲಕಾರಿಯಾಗದೆ ನಿನ್ನೆ ಸಾಯಂಕಾಲ 6 ಗಂಟೆಗೆ ತೀರ್ಕೊಬಿಟ್ಟ.
ಯಾವ ಕಾರಪ್ಪ ಅಂತ ಕೇಳಿದರೆ ಬರೀ K 18 Swift car ಅಂದರು. ಅಷ್ಟರೊಳಗೆ ನಾವು ಅದನ್ನೆಲ್ಲ ಹಿಡೀರಿ ಮಾಡಿ ಯಾವ್ದು ನೋಡಿ, ಪಾಪ ತಂದೆ ತಾಯಿ ಇಬ್ಬರು ಆರೋಗ್ಯ ಸರಿ ಇಲ್ಲ, ಇಬ್ಬರು ಅಂಗವಿಕಲರ ಥರ ಇದ್ದಾರೆ, ಅವರು ಈ ಓಡಾಡಂಗಿಲ್ಲ. ಯಾರು ಫ್ರೆಂಡ್ಸ್ಗಳು ನೋಡಿದರು ಅಕಸ್ಮಾತ್ ಯಾರು ನೋಡಿ ಅಂದಾಗ ಅಲ್ಲಿ ಎಬ್ರಿಸಿ ಕೂರಿಸಿದಾರೆ, ಹೇಳಿರು ತಾಕ್ಸ್ಕೊ ಹೋದರು ಅಂತ. ಅದನ್ನೇನೋ ಮಾಡಿ ಎಲ್ಲೋ ಎಲ್ಲಿಂದನೋ ಅದನ್ನ ತಂದು ಕಾರೊಂದು ನಿಲ್ಸಿದ್ದಾರೆ. ಎಲ್ಲರಿಂದನೂ ನಮಗೆ ಒಂದು ಒಳ್ಳೆ ಇದು ಸಿಕ್ಕಲಿ, ನ್ಯಾಯ ಸಿಕ್ಕಲಿ ಅಂತ. ಯಾಕೆಂದರೆ ತಂದೆ ತಾಯಿ ಇಬ್ಬರೂ ಅವ್ರ ಪೇಷೆಂಟು, ಅವನ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವನಿಗೊಂದು ನ್ಯಾಯ ಸಿಗಬೇಕು ಅಂತ ನಾವು ಕೇಳ್ಕೊತ ಇದ್ದೀವಿ ಅಷ್ಟೇ.
ದುಡ್ದಾಕ ಮಗನ ನ್ಯಾಯ ಕೊಡಿಸಿ ನಮಗೆ. ನಮ್ಮ ದುಡ್ದಾಕ ಮಗನ ಈ ವಯಸ್ಸಿಗೆ ಈ ಥರ ಮಾಡಿದ್ರು. ನಮ್ಮನ್ನು ನೋಡಿ ಹೋಗಿ ಆಯ್ತಲ್ಲ ಈಗ ಸ್ವಾಮಿ, ನಮಗೆ ದುಡ್ದಾಕೆ ಆತಲ್ಲ, ನಮಗೆ ಇನ್ಯಾರು ದುಡ್ದಾಕರು? ಮದುವೆ ಮಾಡ್ಬೇಕು ಅಂತಿದ್ದು ದೊಡ್ಡ ಮದುವೆ ಆಯ್ತಲ್ಲ, ಮದುವೆ ಮಾಡ್ಬೇಕು ಅಂತ ಇದ್ದು ದೊಡ್ಡ ಮದುವೆ ಆಯ್ತಲ್ಲ, ಈಗ ದೊಡ್ಡ ಮದುವೆ ಆಯ್ತಲ್ಲ, ಇನ್ನೇನು ಮದುವೆ ಮಾಡೋಣ?
ಒಟ್ಟಿನಲ್ಲಿ ಮನೆಗೆ ಬೆಳಕಾಗಬೇಕು, ತಂದೆ ತಾಯಿಯನ್ನ ಚೆನ್ನಾಗಿ ನೋಡಿಕೊಳ್ಬೇಕು ಅಂತ ಎದೆ ಎತ್ತರಕ್ಕೆ ಬೆಳೆದ ಮಗನೇ ಇದೀಗ ಪೋಷಕರ ಕಣ್ಣೆದುರೇ ತನ್ನ ಬಾಳ ಪಯಣವನ್ನ ಮುಗಿಸಿದ್ದಾನೆ. ಚೇತನ್ನನ್ನ ಕಳೆದುಕೊಂಡು ಊರಿಗೆ ಊರೇ ಮಂಬುಲ್ಲ ಮರುಗಿದೆ. ಪೋಷಕರು, ಸಹೋದರನ ಜೊತೆಗೆ ಸ್ನೇಹಿತರು, ಸಂಬಂಧಿಕರ ಆಕ್ರಂದನ ಹೇಳತೀರದಾಗಿದೆ. ಕೊನೆ ಪಕ್ಷ ಚೇತನ್ ಜೀವ ಹೋಗಲು ಕಾರಣರಾದವರಿಗೆ ತಕ್ಕ ಶಿಕ್ಷೆಯಾದರೆ ಆ ಮೂಲಕ ಮೃತ ಚೇತನ್ ಆತ್ಮಕ್ಕೆ ಸದ್ಗತಿ ಸಿಗಬಹುದೇನೋ. Prashanth Mudigere, public impact, Chikkamagaluru.
2 ದಿವಸ ಆದ್ಮೇಲೆ ಗಾಡಿ ಸಿಕ್ಕಿದೆ. Hit and run case. ಪೊಲೀಸ್ನವರು ಏನ್ ಮಾಡ್ತಾ ಇದ್ದಾರೆ? ಎನ್ಕ್ವೈರಿನೂ ಮಾಡ್ತಾ ಇಲ್ಲ ಅಂತಂದ್ರೆ.
ಆವಾಗ ಬೆಂಗಳೂರಿಂದ ಕರ್ಕೊ ಬಂದಿದ್ದು ಪ್ರತಿದಿನ ಅವ್ರ ಜೊತೆನೇ ಇದ್ಕೊಂಡು ಏನಾದ್ರು ಆಗ್ಬೋದು ಆಗ್ಬೋದು ಅಂತ ಫುಲ್ ತುಂಬಾ ಫಾಲೋ ಅಪ್ ಎಲ್ಲ ಮಾಡ್ಕೊಂಡಿದ್ವಿ. ಆದ್ರೂ ದೇವರು ಈ ತರ ಅನ್ಯಾಯ ಮಾಡಬಾರ್ದಿತ್ತು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.